ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಮೂರನೇ ತರಗತಿ ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಶುದ್ಧ 2024 ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ ನೋಡಿ ಮಕ್ಕಳೇ, ನೋಡಿ ಪಾಠ 14 ರಾಜನ ಸುಪ್ರಭಾತ, ರಾಜನ ಸುಪ್ರಭಾತ ಪದ್ಯ ನೋಡ್ತಾ ಇದೀವಿ. ಈ ಒಂದು ಪದ್ಯದಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಈ ಒಂದು ಪದ್ಯವನ್ನು ಯಾರು ಬರೆದಿದ್ದಾರೆ ನೋಡೋದಾರಿಲ್ಲಿ KV Tirumalesh ಅವರು, KV Tirumalesh ಅವರು. ಓಕೆ, ಹಾಗೇನೆ ಮೂರನೇ ತರಗತಿ ಸಂಬಂಧಪಟ್ಟಂತೆ ಎಲ್ಲ ಒಂದು ಅಧ್ಯಯನದ ಪದ್ಯಗಳ ಮತ್ತು ಅಭ್ಯಾಸ ನಾನು ವಿಡಿಯೋ ತೆಗೆದೇನೆ, ರೈಟ್. ಹಾಗಾದ್ರೆ ಆ ಎಲ್ಲ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ಅಂತ ಹೇಳ್ತಾ, ಹಾಗಾದ್ರೆ ಯಾವ ರೀತಿ ನೋಟ್ಸ್ ಬರೆಯೋಕೆ ಇಲ್ಲಿ ತಿಳಿಸ್ತಾ ಹೋಗ್ತೇನೆ ಬನ್ನಿ. ಮೊದಲಲ್ಲಿ ಪದಗಳ ಅರ್ಥ ತಿಳಿಯೋಣ ಮಕ್ಕಳೇ, ಓಕೆನಾ. ಮೂಡು, ಮೂಡು ಅಂದ್ರೆ ಹುಟ್ಟು ಅಂತಕ್ಕಂಥದ್ದು, ಉದಯಿಸು ಅಂತಕ್ಕಂಥ ಒಂದು ಅರ್ಥ ಕೊಡುತ್ತೆ. ಸ್ವಪ್ನ, ಸ್ವಪ್ನ ಅಂದ್ರೆ ಕನಸು ಅಂತಕ್ಕಂಥ ಅರ್ಥ. ಕಣ್ಣು, ಕಣ್ಣು ಅಂದ್ರೆ ನಯನ, ನೇತ್ರ ಅಂತಕ್ಕಂಥದ್ದು ಕರಿತೇವೆ. ಓಕೆ, ಅಂದ್ರೆ ಪುಸ್ತಕ, ಪುಸ್ತಕ ಅಂದ್ರೆ ಏನ ಹೊತ್ತಿಗೆ ಅಂತ ಕರಿತೇವೆ. ಮಿಂದು ಅಂದ್ರೆ ಸ್ನಾನ ಮಾಡಿ, ಮಿಂದು ಅಂದ್ರೆ ಸ್ನಾನ ಮಾಡಿ ಅಂತಕ್ಕಂಥ ಅರ್ಥ ಕೊಡುತ್ತೆ. ತೊಟ್ಟು, ತೊಟ್ಟು ಅಂದ್ರೆ ಏನ ಧರಿಸಿ ಅಂತಕ್ಕಂಥದ್ದು, ಧರಿಸಿ. ಓಕೆ, ಇವತ್ತು, ಇವತ್ತು ಅಂದ್ರೆ ಈ ದಿನ ಅಂತೇಳಿ. ರವಿವಾರ ಅಂದ್ರೆ ಭಾನುವಾರ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ, ಇಲ್ಲಿ ನೋಡಿ ಟಿಪ್ಪಣಿಯಲ್ಲಿ ಮುಂಗೋಳಿ, ಮುಂಗೋಳಿ ಅಂದ್ರೆ ಮುಂಜಾವದಲ್ಲಿ ಕೂಗುವ ಕೋಳಿ ನಾವು ಮುಂಗೋಳಿ ಅಂತ ಕರಿತೇವೆ. ಮುಂಬೆಳಕು ಅಂದ್ರೆ ಮುಂಜಾನೆ ಬೆಳಕಿನ ನಾವು ಮುಂಬೆಳಕು ಅಂತಕ್ಕಂಥ ಕರಿತೇವೆ ಮಕ್ಕಳೇ. ಓಕೆ, ರೈಟ್. ಆ ಅಂತ ಏನ್ ಕೊಟ್ಟಿದ್ದಾರೆ ನೋಡಿ, ಅಭ್ಯಾಸ ಕೊಟ್ಟಿದ್ದಾರೆ. ಅಭ್ಯಾಸ ಒಂದು ವಾಕ್ಯದಲ್ಲಿ ಉತ್ತರಿಸು ಅಂತಕ್ಕಂಥದ್ದು. ಮೊದಲನೇ ನೋಡಿ, ಮುಂಜಾನೆ ಕೂಗುವುದು ಏನು ಅಂತ ಕೇಳಿದ್ರೆ ಉತ್ತರ ಮುಂಜಾನೆ ಕೂಗುವುದು ಕೋಳಿ ಅಂತಕ್ಕಂಥದ್ದು. ನೋಡಿ ಮಕ್ಕಳೇ, ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಪೆನ್ನಿಂದ ಬರಿ ಅಂದ್ರೆ ಪೆನ್ನಿಂದ ಬರೀ, ಪೆನ್ಸಿಲಿಂದ ಬರಿ ಅಂದ್ರೆ ಪೆನ್ಸಿಲಿಂದ ಬರಿ. ನಿಮಗೆ ಚೆನ್ನಾಗಿ ಕಾಣುತ್ತಂತ ನಾನು ಏನ್ ಮಾಡಿದೀನಿ ಅಂದ್ರೆ ಇಲ್ಲಿ ಪೆನ್ನಿಂದ ನಾನು ಬರ್ದೇನೆ ಮಕ್ಕಳೇ. ಓಕೆ, ಆ ಅಂತ ಎರಡನೇದು, ಯಾವುದಕ್ಕೆ ಸಾಕೆನ್ನಬೇಕು? ಯಾವುದಕ್ಕೆ ನಾವು ಸಾಕೆನ್ನಬೇಕಂದ್ರೆ ಏನ ಉತ್ತರ ಸುಖ ನಿದ್ದೆಗೆ ಸಾಕೆನ್ನಬೇಕು ಅಂತಕ್ಕಂಥದ್ದು. ಅದ ಅಂತ ನೋಡಿ ಮೂರನೇದು, ರಾಜ ಪಾಠ ಪುಸ್ತಕ ತೆಗೆದು ಏನು ಮಾಡಬೇಕು ಅಂದ್ರೆ ಏನ ಉತ್ತರ ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು ಅಂತಕ್ಕಂಥದ್ದು. ಆ ಅಂತ ನಾಲ್ಕನೇ ನೋಡಿ, ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು ಅಂದ್ರಿನ ಉತ್ತರ ಚೆನ್ನಾಗಿ ಮಿಂದು ಸಮವಸ್ತ್ರ, ಅಂದ್ರೆ ಇಂಗ್ಲಿಷ್ ನಲ್ಲಿ ಯೂನಿಫಾರ್ಮ್ ಅಂತ ಕರಿತೇವೆ. ಓಕೆ, ಸಮವಸ್ತ್ರ ಕನ್ನಡದಲ್ಲಿ ಕರಿತೇವೆ. ಸಮವಸ್ತ್ರ ತೊಟ್ಟು ಬರಬೇಕು ಅಂತಕ್ಕಂಥದ್ದು. ಅದ ನಂತರ ಐದನೇ ನೋಡಿ, ರಾಜ ಯಾವ ಕಡೆಗೆ ಹೆಜ್ಜೆ ಇಡಬೇಕು? ಯಾವ ಕಡೆಗೆ ಹೆಜ್ಜೆ ಇಡಬೇಕಂದ್ರೆ ಉತ್ತರ ರಾಜ ಶಾಲೆ ಕಡೆ, ಎಲ್ಲಿ ಕಡೆಗೆ? ಶಾಲೆ ಕಡೆ ಹೆಜ್ಜೆ ಇಡಬೇಕು ಅಂತಕ್ಕಂಥದ್ದು. ಆ ನಂತರ ಆರನೇದು, ಶಾಲೆಗೆ ಯಾವ ವಾರ ರಜೆ ಇದೆ? ಯಾವ ವಾರ ರಜೆ ಇದೆ ಅಂದ್ರೆ ಉತ್ತರ ನಿಮಗೆಲ್ಲ ಗೊತ್ತಿರುತ್ತದೆ, ಶಾಲೆಗೆ ಭಾನುವಾರ ಅಥವಾ ರವಿವಾರ ಅಂತಾನೂ ಬರಿಬೋದು ನೀವು. ಓಕೆನಾ, ರಜಾ ಇದೆ ಅಂತಕ್ಕಂಥದ್ದು. ಓಕೆ, ಇದಾಯ್ತಲ್ಲ. ಇದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿರಿ ಅಂತ ಹೇಳಿದ್ರೆ ಅಥವಾ ತುಂಬಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಮಕ್ಕಳೇ, ಈ ಬಿಟ್ಟ ಸ್ಥಳ ಬರಬೇಕಂದ್ರೆ ಪದ್ಯ ಚೆನ್ನಾಗಿ ಕಲ್ತ್ಕೊಳ್ಳಿ ಅಂತ ತಿಳ್ಕೊರಿ, ಇವೆಲ್ಲ ಈಸಿಯಾಗಿ ಬರ್ಲಿಕ್ಕೆ ಸಾಧ್ಯ. ಓಕೆನಾ? ಮೊದಲನೇದು, ಮುಂಗೋಳಿ ಕೂಗುವುದು ಡ್ಯಾಶ್ ಮೂಡುವುದು. ಏನ್ ಮೂಡುವುದು ಅಂದ್ರಿಗಿನ? ಮುಂಬೆಳಕು, ಮುಂಬೆಳಕು ಮೂಡುವುದು ಅಂತಕ್ಕಂಥದ್ದು. ಎರಡನೇದು, ಕಣ್ಣುಗಳ ಡ್ಯಾಶ್ ರಾಜ ನಮ್ಮ ರಾಜ ಅಂದ್ರಿಗಿನ ತೆರೆದುಕೋ, ತೆರೆದುಕೋ ರಾಜ ನಮ್ಮ ರಾಜ ಅಂತಕ್ಕಂಥದ್ದು. ಮೂರನೇ ನೋಡಿ, ಚೆನ್ನಾಗಿ ಮಿಂದು ಬಾ ಡ್ಯಾಶ್ ತೊಟ್ಟು ಬಾ. ಏನ್ ತೊಟ್ಟು ಬಾ ಅಂದ್ರೆ ಏನ? ಸಮವಸ್ತ್ರ, ಸಮವಸ್ತ್ರ. ಓಕೆ, ಸಮವಸ್ತ್ರ ತೊಟ್ಟು ಬಾ ಅಂತಕ್ಕಂಥದ್ದು. ನಾಲ್ಕನೇದು, ಡ್ಯಾಶ್ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಯಾ ಕಡೆಗೆ ಅಂದ್ರಿನ ಶಾಲೆ ಕಡೆ. ಅದಾಂತರ ಐದನೇದು, ವಾರಕ್ಕೆ ಒಂದೇ ಡ್ಯಾಶ್ ಕಣ. ವಾರಕ್ಕೆ ರವಿವಾರ, ರವಿವಾರ. ಓಕೆನಾ? ರವಿವಾರ ಕಣ ಅಂತಕ್ಕಂಥದ್ದು. ಅದಾಂತರ ಏನ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಸಾಮರ್ಥ್ಯಾಧಾರಿತ ಅಭ್ಯಾಸ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ ಅಂತ ಹೇಳಿ ಮಾದರಿಯೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಕಣ್ಣು ಅಂದ್ರೆ ಕಣ್ಣುಗಳು. ನೋಡಿ, ಒಂದಿದ್ರೆ ಕಣ್ಣು ಅಂತ ಕರಿತೇವೆ, ಬಹಳ ಇದ್ರೆ ಕಣ್ಣುಗಳು, ಎರಡು ಕಣ್ಣುಗಳಂತ ನಾವು ಕರಿತೇವೆ. ಇಲ್ಲಿ ಪುಸ್ತಕ ಅಂದ್ರೆ ಏಕವಚನ, ಇದು ಬಹುವಚನ ಮಾಡಿದ್ರೆ ಇನ್ನ ಪುಸ್ತಕ ಇದ್ದೇನಾಗುತ್ತೆ ಅಂದ್ರೆ ಇನ್ನ ಪು ಸ್ತ ಕ ಗ ಳು, ಪುಸ್ತಕಗಳು ಅಂತಕ್ಕಂಥದ್ದಾಗುತ್ತೆ. ಓಕೆ, ಇಲ್ಲಿ ಏನ್ ಕೊಟ್ಟಿದ್ದಾರೆ? ಶಾಲೆ ಅಂತ ಕೊಟ್ಟಿದ್ದಾರೆ. ಶಾಲೆ ಇದ್ದಿದ್ದೇನಾಗುತ್ತೆ? ಶಾಲೆಗಳು, ಗಳುಗಳು ಸೇರಿಸಿ ಅಂತ ತಗೋದಲ್ಲಿ. ಓಕೆನಾ? ಶೂ, ಶೂ ಅಂದ್ರೆ ಏನ ಬಹುವಚನ ಏನು? ಶೂಗಳು ಅಷ್ಟೇ, ಶೂಗಳು. ಚೀಲ ಅಂದ್ರೆ ಏನ? ನೋಡಿ, ಚೀಲಗಳು, ಚೀಲಗಳು ಅಂತಕ್ಕಂಥದ್ದಾಗುತ್ತೆ. ಓಕೆ ಮಕ್ಕಳೇ, ಇದು ಮುಗಿಸಿದ್ರಲ್ಲ ಈಗ. ಅದಾದ ನಂತರ ಅದ್ರ ಕೆಳಗೆ ಹೋಗ್ತೋಣ. ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಆ ಕೆಳಗೆ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ ಅಂತ ಕೇಳಿದ್ರೆ. ಓಕೆನಾ? ಬೆಳಕು, ಇದನ್ನ ಸ್ವಂತ ವಾಕ್ಯ ಬಳಸಬೇಕು. ಓಕೆನಾ? ಸೂರ್ಯನಿಂದ ಬೆಳಕು ಪಡೆಯುತ್ತೇವೆ. ನೋಡಿ, ಈ ಬೆಳಕು ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇವೆ. ಎರಡನೇದು, ದೀಪ ಬೆಳಕು ನೀಡುತ್ತದೆ. ಈ ಬೆಳಕು ಇಲ್ಲಿ ಬಳಸಿದ್ದೇವೆ. ಆ ನಂತರ ತೊಳೆ, ಅಮ್ಮ ಅಡುಗೆ ಸಾಮಾನು ತೊಳೆದಳು. ಇಲ್ಲಿ ನೋಡಿ, ಈ ತೊಳೆ ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇವೆ. ಆ ನಂತರ ಇಲ್ಲಿ ತೊಳೆ ಬಳಸ್ತಕ್ಕಂಥದ್ದು ಎರಡನೇದು, ಉಣ್ಣುವ ಮೊದಲು ನಾವು ಕೈ ತೊಳೆಯಬೇಕು. ನೋಡಿ, ತೊಳೆ ಅಂತಕ್ಕಂಥ ಇಲ್ಲಿ ಬಳಸಿದ್ದೇವೆ. ಓಕೆ, ಆ ನಂತರ ಮೂರನೇದು ಹೆಜ್ಜೆ, ಚಿಕ್ಕ ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾರೆ. ನೋಡಿ, ಹೆಜ್ಜೆ ಅಂತಕ್ಕಂಥ ಇಲ್ಲಿ ಬಳಸಿದ್ದೇವೆ.
ಅಂದ್ರೆ ಎರಡು ಎರಡು ಅಂತ ಹೇಳಿದ್ರಲ್ಲಿ ಇನ್ನೊಂದು ನೋಡಿ, ನಮ್ಮ ಭವಿಷ್ಯದ ಹೆಜ್ಜೆ ಎಚ್ಚರಿಕೆಯಿಂದ ಇಡಬೇಕು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಮಕ್ಕಳೇ ಇಲ್ಲಿ ನೋಡಿ, ಈ ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು ಅಂತ ಇದೆ. ಓಕೆನಾ? ಈ ಚಿತ್ರ ನೋಡಿ ವಾಕ್ಯಗಳನ್ನು ನಾನು ರಚಿಸಿದ್ದೇನೆ. ನಿಮಗೆ ಇನ್ನ ಏನ್ ಅನ್ಸುತ್ತೆ, ನೀವು ನಿಮ್ಮ ಸ್ವಂತ ವಾಕ್ಯ ರಚಿಸ್ತಾ ಹೋಗಿ ಮಕ್ಕಳೇ. ಓಕೆ ರೈಟ್, ಇಲ್ಲಿ ನೋಡಿ, ಪರ್ವತದಲ್ಲಿ ಸೂರ್ಯೋದಯವು ಸುಂದರ ದೃಶ್ಯವಾಗಿದೆ. ಪರ್ವತನೇ ಸೂರ್ಯೋದಯ ಸುಂದರ ದೃಶ್ಯ ಆಗಿದೆ ಅಂತ ಹೇಳ್ತದೆ. ಅದಾದ ನಂತರ ನೋಡಿ, ಇಲ್ಲಿಯ ಆಕಾಶವು ಹಳದಿ ಮತ್ತು ಕೆಂಪು ಬಣ್ಣದಿಂದ ಕೂಡಿದೆ. ಓಕೆನಾ? ಇಲ್ಲಿ ಹಳದಿ ಮತ್ತು ಕೆಂಪು ಬಣ್ಣದಿಂದ ಕೂಡಿದೆ ಅಂತಕ್ಕಂಥ ನಾನು ಬರ್ತೇನೆ. ಅದಾದ ನಂತರ ಈ ಪರ್ವತವು ಗಿಡ ಮರಗಳಿಂದ, ಹಸಿರು ಹುಲ್ಲು ಹಾಗೂ ಹೂಗಳಿಂದ ತುಂಬಿದೆ ಅಂತಕ್ಕಂಥ ಬರ್ತೇನೆ ಮಕ್ಕಳೇ. ನಿಮಗೆ ಇನ್ನೂ ಏನ್ ಅನಿಸ್ತು ಅಂತ ನಿಮ್ಮ ಸ್ವಂತ ಆಗಿದೆ ಇಲ್ಲ ಬರೀತಾ ಹೋಗ್ಬೋದು. ಓಕೆನಾ? ನನಗೆ ನನ್ನ ಅನ್ಸಿ ಇಲ್ಲಿ ಬರೀತಾ ಹೋಗಿದ್ದೇನೆ. ಅದಾದ ನಂತರ ಇಲ್ಲಿ ಭಾಷಾಭ್ಯಾಸ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು ಅಂತ ಹೇಳಿದರೆ. ಓಕೆ, ಮಾದರಿಗೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ರಾಜ ಕೈಕಾಲು ತೊಳೆಯುವನು ಅಂತಕ್ಕಂಥದ್ದು. ಇಲ್ಲಿ ನೋಡಿ, ರಾಜ ಇದ್ದಿದ್ದೇನಾಯ್ತು ಇಲ್ಲಿ ಅಂದ್ರೆ ರಾಣಿ ಅಂತಕ್ಕಂಥದ್ದು. ರಾಣಿ ಕೈಕಾಲು ತೊಳೆಯುವಳು, ತೊಳೆಯುವನು ಇದ್ದಿದ್ದು ವಳು ಅಂತಕ್ಕಂಥ, ಳು ಅಂತಕ್ಕಂಥ, ನು ಹೋಗಿ ಳು ಬಂತಿಲ್ಲಿ. ಲಿಂಗ ಬದಲಾಯ್ತಲ್ಲ, ಇಲ್ಲಿ ಪುರ್ಲಿಂಗ, ಇದು ಸ್ತ್ರೀಲಿಂಗ, ಇದು ಗಂಡು ಮಕ್ಕಳು, ಇಲ್ಲಿ ಹೆಣ್ಣು ಮಕ್ಕಳು ಅಂತಕ್ಕಂಥದ್ದು. ಓಕೆ, ಬಾಲಕ ಕಣ್ಣು ತೆರೆಯುವನು, ಬಾಲಕ ಕಣ್ಣು ತೆರೆಯುವನು, ಅದೇ ಹೆಣ್ಮಕ್ಳಾಗಿನ ಬಾಲಕಿ ಅಂತ ಕರಿತೇವೆ, ಹೌದಿಲ್ಲ? ಬಾಲಕಿ ಕಣ್ಣು ಸೇಮಿ ಕಣ್ಣು ತೆರೆಯುವಳು ಅಂತಕ್ಕಂಥದ್ದು, ಳು ಅಂತಕ್ಕಂಥ ಸೇರಿಸೋದಿಲ್ಲಿ. ಓಕೆ, ಆ ನಂತರ ಎರಡನೇದು, ಗೆಳೆಯ ಸಮವಸ್ತ್ರ ತೊಡುವನು. ಇದ್ದಿದ್ದ ಗೆಳೆಯ ಇದ್ದಿದ್ದೇನಾಗುತ್ತೆ ಗೆಳತಿ ಅಂತ ಆಗುತ್ತೆ. ಗೆಳತಿ ಸಮವಸ್ತ್ರ ತೊಡುವಳು ಅಂತಕ್ಕಂಥದ್ದು. ಆ ನಂತರ ಮೂರನೇ ನೋಡಿ, ಅವನು ಚೀಲ ಎತ್ತಿಕೊಂಡನು. ಅವನು ಇದ್ದಿದ್ದು ಅವಳು ಅಂತಕ್ಕಂಥದ್ದು, ಅವಳು ಚೀಲ ಎತ್ತಿಕೊಂಡಳು, ಉಳು ಅಂತಕ್ಕಂಥದ್ದು. ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಅಣ್ಣ ಶಾಲೆಗೆ ಹೋದನು. ಅಣ್ಣ ಇದ್ದಿದ್ದೇನಾಗುತ್ತೆ ಅಕ್ಕ ಅಂತಕ್ಕಂಥದ್ದಾಗುತ್ತೆ. ಅಕ್ಕ ಶಾಲೆಗೆ, ಶಾಲೆಗೆ ಸೇಮ್ ಇದೆ, ಹೋದನು ಅಂದ್ರೆ ಹೋದಳು ಅಂತಕ್ಕಂಥದ್ದು, ಉಳು ಅಂತಕ್ಕಂಥದ್ದು ಚೇಂಜ್ ಆಗುತ್ತೆ. ಓಕೆನಾ ಮಕ್ಕಳೇ? ಮಕ್ಕಳೇ ಇಲ್ಲಿ ನೋಡಿ, ಭಾಷಾ ಚಟುವಟಿಕೆ ಅಂತ ನೀಡಿದ್ದಾರೆ. ಆ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ರೆ ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಓಕೆನಾ? ಮೊದಲು ಜೋಡಿಸಿ ನೀವು ಬರಿತಾ ಹೋಗಿ, ನಿಮಗೆ ಇನ್ನ ಈಸಿ ಅನ್ಸುತ್ತೆ. ಓಕೆನಾ? ಮುಂಗೋಳಿ, ಮುಂಗೋಳಿ ಏನಾಗ್ತದೆ? ಮುಂಗೋಳಿ ಕೂಗುವುದು ಅಂತಕ್ಕಂಥದ್ದು. ಇದು ಇಲ್ಲಿ ಬರೀತಾ ಹೋಗಿ ಮಕ್ಕಳೇ. ಓಕೆ, ಕೂಗುವುದು, ಕೂಗುವುದು ಅಂತಕ್ಕಂಥದ್ದು. ಅದಾಂತರ ಸ್ವಪ್ನಕ್ಕೆ, ಸ್ವಪ್ನಕ್ಕೆ ಏನಂದ್ರೆ ಬೈ ಎನ್ನು. ಓಕೆನಾ? ಅದು ಬರೀತಾ ಹೋಗಿ. ಆ ನಂತರ ಸಮವಸ್ತ್ರ, ಸಮವಸ್ತ್ರ ತೊಟ್ಟು ಬ, ಇಲ್ಲಿ ಇದಕ್ಕೆ ತೊಟ್ಟು ಬ ಅಂತಕ್ಕಂಥದ್ದು. ಆ ನಂತರ ಶಾಲೆ ಕಡೆಗೆ, ಶಾಲೆ ಕಡೆ ಏನ್ ಮಾಡಬೇಕು? ಹೆಜ್ಜೆ ಇಡು, ಇಲ್ಲಿ ಬರಿತಾ ಹೋಗಿ.
ಓಕೆ, ಅಂತ ನೋಡಿ, ಇವತ್ತು ರವಿವಾರ ಅಂತಕ್ಕಂಥದ್ದು. ಇದು ಇದ್ರ ಉತ್ತರ ಇಲ್ಲಿ ಬರೀತಾರೆ, ಇದ್ರ ಉತ್ತರ ಇಲ್ಲಿ ಆಗುತ್ತೆ ರವಿವಾರ. ಓಕೆ, ಈ ರೀತಿ ಬರೀತಾ ಹೋಗಿ ಮಕ್ಕಳೇ. ಅದ ಅಂತ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತ ನೋಡಿದಾರೆ ಇಲ್ಲಿ. ಇಲ್ಲಿ ನೋಡಿ, ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಪ್ರಾಸ ಬರ್ತಕ್ಕಂಥ ಪದಗಳೇ ಬರಿಬೇಕಂತೆ. ಓಕೆ, ಅವರು ಮಾದರಿ ಕೊಟ್ಟಿದ್ದಾರೆ. ಉದಾಹರಣೆ ಕೊಟ್ಟಿದ್ರೆ ಮೂಡು ಅಂತ ಬರೆದಿದ್ದಾರೆ. ಇಲ್ಲಿ ಮುಂದಕ್ಕೆ ನೋಡಿ ಮಾಡು, ಹಾಡು, ಕಾಡು ಅಂತ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ತೊಳೆ, ತೊಳೆ ಅಂತ ಕೊಟ್ಟಿದ್ದಾರೆ ಇವರು. ಅದೇ ಪ್ರಾಸ ಬರಬೇಕು ನೋಡಿ, ತೊಳೆ, ಕೊಳೆ, ಬೆಳೆ, ಗುಳೆ. ಓಕೆನಾ? ರೈಟ್. ಇಲ್ಲಿ ನಂಬರ್ ತೋರಿಸಿದ್ರೆ ಇಲ್ಲಿ ಆಲ್ರೆಡಿ ನಾನು ಬರೀತೀನಿ ನೋಡಿ, ತಿಂಡಿ, ಬಂಡಿ, ಗುಂಡಿ, ಗಿಂಡಿ. ನೋಡಿ, ಕಿವಿ ಮುಚ್ಚನ್ ಕೇಳ್ರಿ, ಅದೆಲ್ಲ ಒಂದೇ ಪ್ರಾಸವಾಗಿ ಬರ್ತಾ ಇರ್ತದೆ. ಸೇಮ್ ಶಬ್ದಗಳು ನಿಮ್ಮ ಉಚ್ಚಾರಣೆ ಆಗ್ತಾ ಕೇಳ್ತಾ ಇರ್ತದೆ. ಓಕೆನಾ? ಮಿಂದು, ಕೊಂದು, ನಿಂದು, ಬಂದು ಅಂತಕ್ಕಂಥ, ರಜಾ, ಮಜಾ, ವಜಾ, ಸಜಾ ಅಂತಕ್ಕಂಥದ್ದು, ಇವೆಲ್ಲ ಪ್ರಾಸಪದಗಳು. ಓಕೆನಾ? ರೈಟ್. ಅದಾದ್ರೂ ನೋಡಿ ಮಕ್ಕಳೇ, ಈ ಕೊಟ್ಟಿದ್ದಾರೆ. ಈ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆಯಿರಿ. ಇಲ್ಲಿ ಬಿಡಿಸಿ ಬರೆದರೆ ಅದನ್ನ ಜೋಡಿಸಿ ಇಲ್ಲಿ ಬರೀಬೇಕು. ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಮಾದರಿಯಾಗಿ ಇಂದು ಚಾಪೆಯಿಂದ ಪ್ಲಸ್ ಎದ್ದೇಳು, ಚಾಪೆಯಿಂದ ಎದ್ದೇಳು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಹೆಜ್ಜೆ ಇಡು ಅಂತಕ್ಕಂಥದ್ದು ಏನಾಗುತ್ತೆ ಇಲ್ಲಿ? ಹೆಜ್ಜೆ ಇಡು ಅಂತಕ್ಕಂಥದ್ದು. ಓಕೆನಾ? ನಿಜ ಪ್ಲಸ್ ಅಂದ್ರೆ ಅಂದ್ರೆಗಿನ ನಿಜವಂದ್ರೆ, ನಿನ್ನೆಗೆ ಪ್ಲಸ್ ಆಯಿತು, ನಿನ್ನೆಗಾಯಿತು ಅಂತಕ್ಕಂಥದ್ದು, ನಿನ್ನೆಗಾಯಿತು. ಓಕೆ, ರೈಟ್ ಮಕ್ಕಳೇ, ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮೂರನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಗ್ಲಿಷ್, ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಅಂದ್ರೆ EVSಗೆ ಮತ್ತು ಗಣಿತಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ಹಾಕ್ತಾ ಇದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಹೇಳ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.